Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.
Shri rain ಅವರು ಭಾವಿ PCಗಳು, PSIಗಳು, ಪೊಲೀಸ್ ಅಧಿಕಾರಿಗಳು ಈ ಸರಣಿಯನ್ನು ನೋಡಬೇಕಾಗಿ ವಿನಂತಿ ಅಂತ ಒಬ್ರು ಹಾಕಿದ್ದಾರೆ. ಆಮೇಲೆ ಕೆಳಗಡೆ ಒಬ್ಬರು ಮೆಸೇಜ್ ಮಾಡಿದ್ದಾರೆ, ಎಲ್ಲ ಎಪಿಸೋಡ್ ನೋಡ್ತಾನೆ ನೋಡಿದ್ದೀನಿ, ನೋಡ್ತಾನೆ ಇದೆ ಅಂತ ಮೆಸೇಜ್ ಮಾಡಿದ್ದಾರೆ. ಅಂದರೆ ಪೊಲೀಸ್ನವ್ರು ತುಂಬ ನೋಡ್ತಾರೆ ಅಂತ ಅರ್ಥ.
ನೋಡಿ ಅವರು ಅಲ್ಲ, ಪೊಲೀಸವ್ರುಗಳು ನಿಜವಾಗ್ಲೂ ನೋಡಬೇಕು ಅಂತ ಬರ್ದಿದ್ದಲ್ಲ, ಅದು ಒಳ್ಳೇದೇ. ಅದು ಇದನ್ನು ನೋಡಲೇಬೇಕು ಅವ್ರು. ಇವೆಲ್ಲ ಏನು ಗೊತ್ತೇ ಇರಲ್ಲ ಅವ್ರಿಗೆ. ಅವ್ರಿಗೆ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾರೆ, ಅಲ್ಲೆಲ್ಲೋ ನಿಂತಿರ್ತಾರೆ, ಸುಮ್ಮನೆ ಬರ್ತಾರೆ, ಸ್ಟೇಷನಲ್ಲಿ ಏನು ನಡೀತದೆ ಅಷ್ಟೇ ಹೊಟ್ಟೋಗ್ತಾರೆ. ಅವ್ರಿಗೆ ಯಾವುದೇ ಥರವಾದಂಥ ತುಂಬ ಜಾಸ್ತಿ ಜವಾಬ್ದಾರಿ ಕೆಲಸ ಇರಲ್ಲ ಅಧಿಕಾರಿಗಳಿಗೆ ಬಿಟ್ಟರೆ.
ಕರೆಕ್ಟ್.
ಏನೋ ಒಂದು ಸರ್ಟನ್ ಸಣ್ಣ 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 ಜಾಬ್ ವಹಿಸ್ಕೊಟ್ಟಿರ್ತೀವಿ. ಆ ಏರಿಯಲ್ಲಿ ನೋಡ್ಕೊಂಡು ಬನ್ನಿ, ಆ ಏರಿಯಾದಲ್ಲಿ ಓಡಾಡ್ಕೊಂಡು ಬನ್ನಿ, ಏನೇನು ಆಗ್ತದೆ ಅಂತ ಬಂದು ಕೇಳೋದಕ್ಕೆ ಎಲ್ಲನೂ ಅಷ್ಟೇ. ತೀರಾ ನಾವು ಇದೆಲ್ಲ, ಬಟ್ ಅವ್ರು ತಿಳ್ಕೊಬೇಕು. ಆಮೇಲೆ ಯಾವುದೇ ಪೊಲೀಸಲ್ಲಿ ಯಾರೇ ನಾನು ಅವ್ನು ಇಂಥವ್ರಿಗೆ ಇನ್ಫಾರ್ಮೇಷನ್ ಇದೆ ಹಿಡಿತೀನಿ, ಇಂಥ ಮಾಡೋ ಕೇಸ್ ಪತ್ತೆ ನನಗೆ ಗೊತ್ತಿದೆ ಹಿಡಿತೀನಿ ಅಂತ ಕಳ್ಳ ಯಾರು ಬೇಡ ಅಪ್ಪ ನೀನು ಸುಮ್ಮನೆ ಇದ್ಬಿಡು ಅಂತ ಯಾರು ಹೇಳಲ್ರು. ನಾನು ಎವ್ರಿ ಡೇ ನಾನು ಚಿಂತೆ ಮಾಡಬೇಕಲ್ಲ, ಇದರಲ್ಲಿ ಏನಿದೆ, DGನೂ ಒಂದೇ, ಕಾನ್ಸ್ಟೇಬಲು ಒಂದೇ.
ಹ್ಞೂ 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 ಹ್ಞೂ
DG he sits in his office and do is his administration.
Correct.
Constable ಅಷ್ಟೇ. ಅಷ್ಟು ಅವ್ರಿಗೆ ಇದಿಲ್ಲ ಅಂದ್ರೂ ಅವ್ರದ್ದೇ ಆದಂಥ ಕೆಲಸ ಮಾಡ್ಬೋದಲ್ಲ ಪ್ರತಿ ದಿವಸ. ಅವ್ರದ್ದೇ ಡಾಕ್ಯುಮೆಂಟೇಷನ್ ಮಾಡ್ಬೋದು, ಕಳ್ಳ ಯಾರು, ಎಷ್ಟು ರೌಡಿಗಳವ್ರೆ ನಮ್ಮ ಪೊಲೀಸ್ ಸ್ಟೇಷನಲ್ಲಿ, ಮಾಡಬೇಡ ಅಂತ ಯಾರು ಹೇಳಲ್ವಲ್ಲ. ಯಾರು ಎಲ್ಲೆಲ್ಲಿದ್ದಾನೆ, ಯಾರ್ಯಾರು ಯಾರ ಜೊತೆಲ್ಲ ಅವನೇ, ಯಾವ ಕೋರ್ಟ್ಗೆ ಹೋಗ್ತಾವನ, ಕೋರ್ಟ್ಗೆ ಹೋಗ್ಲಿಲ್ವಾ, ಇವನ ಮೇಲೆ ಎಷ್ಟು ವಾರೆಂಟ್ ಐತೆ ನೋಡಿ ಸರ್ ಅಂದರೆ ನಾವು ಬುದ್ಧಿವಂತ ಅಂತ ಕರಿತೀವಿ ಅವನಿಗೆ. ಏ ಇವ್ನು ಯಾರೋ ಭಾಳ ತಲೆಗಾರ ಪೊಲೀಸ್ ಅಂತೀವಿ. ಏನೂ ಇಲ್ಲ, ಬಂದ ಇಲ್ಲಿ 4 ಕಬಾಬು, 2 ಇವು 2 ಸೇಬುಹಣ್ಣು ತಿನ್ಕೊಂಡು ಮನೆಗೆ ಹೊಟ್ಟೋಗ್ಬಿಟ್ರೆ ಇವ್ನ ಜೀವನವೇ ಎಷ್ಟು ಅಂತೀವಿ ನಾವು. ನಾವು ಅಲ್ಲೂ ಪೊಲೀಸ್ ಸ್ಟೇಷನ್ ಹಿಂಗೆ ಹೇಳ್ತೀವಿ. ಅಲ್ಲೂ ಭಾಳ ತುಂಬ ತಿಳ್ಕೊಳ್ಳೋ ಪೊಲೀಸ್ ಕಾನ್ಸ್ಟೇಬಲ್ಸು ಇದ್ದಾರೆ. 24 ಗಂಟೆಯಲ್ಲಿ 18 ಜನ 18 ಗಂಟೆ ಕೆಲಸ ಮಾಡುವಂಥ ಪೊಲೀಸ್ ಕಾನ್ಸ್ಟೇಬಲ್ಸ್ ಇದ್ದಾರೆ. ಪೊಲೀಸ್ ಆಫೀಸರ್ಗಿಂತ 10 ಪಟ್ಟು ಜಾಸ್ತಿ ಬುದ್ಧಿವಂತ ಕಾನ್ಸ್ಟೇಬಲ್ಸು ಇದ್ದಾರೆ. ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರೆದ್ಬಿಡ್ತು ಅಂದರೆ ಕಣ್ಣು ಮುಚ್ಕೊಂಡು ಕತ್ಲೆ ಬಟ್ಟೆ ಕಟ್ಬಿಟ್ರು ಸೈನ್ ಹಾಕ್ಬಿಡ್ತಾರೆ. ಅವ್ರಿಗೆ ಗೊತ್ತು ನಮಗಿಂತ ದೊಡ್ಡ ಬುದ್ಧಿವಂತ ಅವನು ಅಂತ. ಅಂಥ ಕಾನ್ಸ್ಟೇಬಲ್ಸ್ಗಳು ನಮ್ಮ ಹತ್ರ ಎಲ್ಲ ಕೆಲಸ ಮಾಡಿದ್ದಾರೆ, ನಾವು ಹೇಳ್ಕೊಟ್ಟಿದ್ದೀವಿ ಅವ್ರಿಗೆ. ಅಂಥವರು 20% ಇದ್ದಾರೆ ನಮ್ಮ ಇಲಾಖೆಯಲ್ಲಿ. 20% ಪೊಲೀಸ್ ಅಧಿಕಾರಿಗಳಿಗಿಂತ ಬುದ್ಧಿವಂತರಿರುವಂಥವ್ರು 20% ಇದ್ದಾರೆ. ಹಾಂ,
Okay okay, nice nice. But
ಆಮೇಲೆ ತಾಕತ್ತು, ಆಮೇಲೆ ಅವ್ರಿಗೆ ಸ್ಟ್ರೆಂತು, ಆಮೇಲೆ ಅವ್ರಿಗೆ ರೈಟಿಂಗು ಎಲ್ಲ ಎಲ್ಲ ಮೀರಿಸಿದ್ದಾರೆ ಅವರು.
ಅವ್ರಿಗೆಲ್ಲ ಪ್ರಮೋಷನ್ ಬೇಗ ಸಿಗುತ್ತೆ ಸರ್? ಹ್ಞೂ ಅಂದೆ.
ಇಲ್ಲ, ಕತ್ತೆ ಕುದುರೆಗೆಲ್ಲ ಒಂದೇ. ಹಾಂ, ಪೊಲೀಸ್ ಇಲಾಖೆಯಲ್ಲಿ ಸರ್ಕಾರಿ ಕೆಲಸದಲ್ಲಿ ಕತ್ತೆ ಕುದುರೆ ನಾಯಿ ಅವೆಲ್ಲ ಒಂದೇ, ಎಲ್ಲ ಜೊತೆಲೇ. ಇಲ್ಲಿ ಪೊಲೀಸಲ್ಲಿ ಪಿಕ್ಚರಲ್ಲಿ ಹೇಳ್ದಂಗೆ ಹೇ ಹಿಡಿದ್ಬಿಟ್ಟ 4 ಕೋಳಿ ಆ ಪ್ರಮೋಷನ್, ಅವೆಲ್ಲ ಬಂಡಲ್ಲು ಸುಳ್ಳದು. ಯಾವ ಥರ ಎಲ್ಲ ಪ್ರಮೋಷನ್ ಸಿಸ್ಟಮ್ ಇಲ್ಲವೇ ಇಲ್ಲ. ನಾವು ಪ್ರಮೋಷನ್ಗೋಸ್ಕರ ಮಾಡ್ತೀನಿ ಅಂತ ಕೇಳ್ತಾರಲ್ಲ, ನಾನು ಅಯ್ಯೋ ಇನ್ನೂ ಯಾವ ಕಾಲದಲ್ಲಿದ್ದಾರೆ ಇವರೆಲ್ಲ, ದಡ್ರಲ್ವನ್ರಿ ಈ ಪ್ರಶ್ನೆ ಕೇಳ್ತಾರಲ್ಲ ಅಂತ ಅನ್ಕೋತೀವಿ ನಾವು.
ಹ್ಞೂ
ಅವೆಲ್ಲ ಇಲ್ಲ ಸಿಸ್ಟಮಲ್ಲಿ ಸರ್ಕಾರಿ ಕೆಲಸಗಳಲ್ಲೆಲ್ಲ.
okay, so that is sad part, but ಎಲ್ಲ ನೋಡ್ತಾ ಇದ್ದಾರೆ ಅನ್ನೋದು ಖುಷಿ.
Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.